ನಮಸ್ಕಾರ ನಮಸ್ಕಾರ ಬ್ರದರ್, ನೀವು ಫೋನ್ ಮಾಡಿದಂತ ಇವಾಗ ಪ್ಯಾಕಪ್ ಆಯಿತು. ಹೇಳಿ ಬ್ರದರ್.
ಇಲ್ಲ, ಮೀಟ್ ಮಾಡಕ್ ಆಗ್ತಾ ಇಲ್ಲ ಸ್ವಲ್ಪ, ಅದಕ್ಕೆ ಒಂದು ಫೋನಲ್ಲಿ ಒಂದು ರಿಯಾಕ್ಷನ್ ತಗೊಳ್ಳೋಣ ಅಂತ
ಯಾವ್ದು ಕಡೆ?
darshan ಅವ್ರ ಬಗ್ಗೆ.
ಅಯ್ಯೋ ನಮಸ್ಕಾರ ಅಣ್ಣ, ಬಿಟ್ಬಿಡೋಣ, ಬೇರೆ ಏನಾರು ಕೇಳೋಣ?
ಯಾಕೆ?
ಬೇಡ ಬೇಡ, ನಂಗೆ ಆಸಕ್ತಿ ಇಲ್ಲ. I am not interested about that issue. ನಂಗೆ ಏನು ಗೊತ್ತಾ, ಮಾತಾಡ್ಬೋದು ಬೇಡ.
ಹಾಂ
ಈಗೇನು ಗೊತ್ತಾ, ಜನ ಎಲ್ಲಿ ತನಕ ಎಜುಕೇಟ್ ಆಗಲ್ಲ ಅಲ್ಲಿ ತನಕ ನಾವೇನು ಮಾತಾಡಬಾರ್ದು.
ಹಾಂ,
ನಮ್ಗೆ ಗೊತ್ತಿಲ್ಲದೆ ಇದ್ದಂಗೆ ಸುಮ್ಮನೆ ಎಷ್ಟು ಒಳ್ಳೇದಲ್ವಾ?
ಅದು ಸತ್ಯ.
ಸೈಲೆಂಟಾಗಿ ಇದೀನಿ ಅನ್ನೋದೇ ಸುಮ್ಮನೆ ಎಷ್ಟು ಒಳ್ಳೇದಲ್ವಾ?
ಹ್ಞೂ
ಯಾಕೆ ನಾನು ಯಾಕೆ ಈಗ ಸಿನಿಮಾ ರಿಲೀಸ್ ಅಂದ್ಮೇಲೆ ನಾನು ಯಾಕೆ ತೊಂದರೆ ಮಾಡ್ಕೊಳ್ಳಿ?
ಹ್ಞೂ
ನಂಗೆ ಯಾವುದ್ರ ಬಗ್ಗೆ ಅಣ್ಣ ಏನಾಗಿದೆ ಅಂತ ನಿಮಗೂ ಗೊತ್ತು, ಜನಕ್ಕೂ ಗೊತ್ತಲ್ವಾ?
ಹೌದು.
ನಾನು ಯಾಕಣ್ಣ ಮಾತಾಡ, ನಾನು ಕೇಳ್ಬಿಟ್ಟು ಯಾಕಣ್ಣ ಕೆಟ್ಟವ್ರು ಮಾಡ್ತೀನಿ? ನಾನು ಬಿಟ್ಬಿಡಪ್ಪ, ನಮ್ಮ ಸಿನಿಮಾ ಕೆಲ್ಸಗಳಿದೆ, ಕರ್ನಾಟಕದಲ್ಲೇ ಕೋಟಿಗಟ್ಟಲೆ ದುಡ್ಡು ಹಾಕ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಓಕೆ, ನೆಕ್ಸ್ಟ್ ಸಿನಿಮಾ ಬೇರೆ ಐತೆ, ಫಸ್ಟ್ ಏಡ್ ಬಿದ್ದವ, ಅದು ಬೇರೆ ಮುಗಿಸ್ಬೇಕು.
ಹ್ಞೂ
ಈಗ ಕೊಕೇನ್ ಮುಹೂರ್ತ ಆಗೈತೆ, ಇದು ಬಿಟ್ಟು ಅದ್ರ ಬಗ್ಗೆ ಮಾತಾಡು ಅಂದರೆ ಏನು ಮಾತಾಡ್ಲಪ್ಪ?
ಹ್ಞೂ
ನಾನು ಏನು ಮಾತಾಡಲಿ? ನಾನು ಮಾತಾಡಿದ್ರೆ ನಿಂತದ್ದು ಬದಲಾಯ್ತೆ ಅಂದ್ರೆ ಹೇಳಿ, ನನಗೇನು ಕೇಳಬೇಡಿ.
ಹ್ಞೂ
ನಾನು ಅದ್ರ ಬದಲು ಏನು ಅಂದರೆ, ಸಮ್ಟೈಮ್ಸ್ ಅದೊಂದು ಸಾಂಗ್ ಇದೆಯಲ್ಲ, ಮೂಕನಾಗಬೇಕು ಅಂತ, ಹಂಗಿದ್ದು ಬಿಡ್ತೀನಿ.
ಹ್ಞೂ
ಈ ವಿಚಾರದಲ್ಲಿ ಮಾತ್ರ ಕೇಳಬೇಡಿ, ಯಾಕೆ ನನಗೂ ಗೊತ್ತು ನಿಮಗೂ ಗೊತ್ತು.
ಹ್ಞೂ
ಮಾತಾಡ್ಬೇಕಾದ್ರೆ ಮಾತಾಡಲ್ಲ, ಕೇಳ್ಬೇಕಾದ್ರೆ ಕೇಳಿಲ್ಲ ಅಂದಾಗ ನಾನು ಯಾಕಣ್ಣ ಮಾತಾಡಲಿ ನಿಮಗೆ?
ಹ್ಞೂ ಹ್ಞೂ
ಯಾಕೆ ಮಾತಾಡಲಿ? ನನ್ನನ್ನು ಯಾಕೆ ಕೆಟ್ಟವ್ರು ಮಾಡ್ತೀರಾ ಹೇಳಿ? First of all I just want to know, ಯಾಕೆ ಕೆಟ್ಟವ್ರು ಮಾಡ್ತೀರಾ?
ಹ್ಞೂ
ಈಗ ಪ್ಯಾಕಪ್ ಆಗಿ ನೇರವಾಗೆಲ್ಲ ಒಂದು ಚೂರು ಮುಖ ಮುಸುಳಿ ತೊಳೆದಿಲ್ಲ. ಟು ಬಿ ಫ್ರ್ಯಾಂಕ್, ಪರಮ್ ಸರ್ನ ನಾನು ಹೆಂಗೆ ಫೇಸ್ ಮಾಡೋದು ಅಂತ ಭಯ ಆಯ್ತಾಯ್ತು ನನಗೆ.
ಹಾಂ ಹಾಂ
ಇವತ್ತು ಅವ್ರದ್ದು ಸಿನಿಮಾ ಮೂರು ಇದು ಸೆಲೆಬ್ರಿಟಿ ಶೋ, ಸ್ಪೆಷಲ್ ಶೋ.
ಹಾಂ
ನನ್ನ ಬಿಗ್ ಬಾಸ್ ಲೈಫ್ ಕೊಟ್ಟವ್ರು ಅವರು.
ಹಾಂ
ನಾನು ಏನೂ ಇಲ್ಲದೆ ಇದ್ದ ಕಾಲದಲ್ಲಿ, ಜೋಬಲ್ಲಿ ಒಂದು ರೂಪಾಯಿ ಇಲ್ಲದೆ ಇದ್ದಾಗ, ಇಲ್ಲ ಈ ಸೀಸನ್ಗೆ ಈತ ಬಿಗ್ ಬಾಸ್ಗೆ ಇರಬೇಕು ಅಂತ ಒಂದು ಸ್ಟ್ರಾಂಗ್ ಡಿಸಿಷನ್ ತೊಗೊಂಡವರು.
ಹ್ಞೂ ಹ್ಞೂ
ಇವತ್ತು ಆಯಪ್ಪನ ಸಿನಿಮಾಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅದೇ ಹೋಗೋಕ್ಕಾಗಿಲ್ಲ. ನಂಗೆ ಹೆಂಗೆ ಫೇಸ್ ಮಾಡೋದು ಅಂತಲೇ ಗೊತ್ತಾಯ್ತಲ್ಲ. ಸ್ಪೆಷಲ್ ಶೋ ಈಗ ಪ್ಯಾಕಪ್ 6 ಗಂಟೆಗೆ ಸ್ಪೆಷಲ್ ಶೋ ನೋಡಿ.
ಹ್ಞೂ ಹ್ಞೂ
ಎಷ್ಟು ಟೈಮಿಗೆ? 9 ಗಂಟೆ, 8:30 ಈಗ 8:30 ಪ್ಯಾಕಪ್. ಈಗ ಏನು ಮಾಡಿ ಸಾಯಿಲ್ಲ ಹೇಳಿ.
ಹ್ಞೂ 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 ಏನಿಲ್ಲ, ನನಗೊಂದು ಕ್ಯೂರಿಯಾಸಿಟಿ ಇದ್ದಿದ್ದು ಏನಂದ್ರೆ, ನನಗೆ ಮಾತ್ರ ಅಲ್ಲ, ಜನರಿಗೂ ಕ್ಯೂರಿಯಾಸಿಟಿ ಇದೆ ಈಗ.
ಈ ಕೆಲಸ ಕೈ ಮುಗಿತೀನಿ, ಬಿಟ್ಬಿಡೋಣ. ಬೇರೆ ಏನಾರು ಕೇಳಿ ಬೇಕಾದ್ರೆ ಕೇಳಿ. ಅಮೇರಿಕ ಅಧ್ಯಕ್ಷ ಅವನಾಯ್ತಾನೆ, ಚಂದ್ರಬಾಬು ನಾಯ್ಡು ಹೆಂಗವನೇ ಕೇಳಿ ಹೇಳ್ತೀನಿ.
ಹ್ಞೂ ಹ್ಞೂ
ಮುಷರಫು ಮಟನ್ ತಿನ್ನ, ಮಟನ್ ಬಿರಿಯಾನಿ ತಿನ್ನ ಕೇಳಿ ಹೇಳ್ತೀನಿ, ಯಾಕೆ ತಿಂದ ಕೇಳಿ ಹೇಳ್ತೀನಿ.
ಹ್ಞೂ
ಮೋದಿ ಏನು ಮಾಡ್ತವ್ರು ಕೇಳಿ ಕುತ್ಕೊಂಡು ಹೇಳ್ತೀನಿ.
ಹ್ಞೂ
ಸಿದ್ದರಾಮಯ್ಯ ಯಾಕೆ ಹಂಗೆ ಮಾಡ್ಬಿಟ್ರು ಕೇಳಿ ಹೇಳ್ತೀನಿ. ಇದನ್ನ ಹೇಳಲ್ಲ ಹೇಳಲ್ಲ ಹೇಳಲ್ಲ.
ಹ್ಞೂ ಹೇಳು.
ಅದೇನು ಮಾಡ್ಕೊತಾರೆ ಮಾಡ್ಕೊಳ್ಳಿ, ನಾನು ಬಿಟ್ಬಿಡಪ್ಪ. ಅದು ಸ್ಪೆಷಲಿ ಮರ್ಡ್ರ್ ವಿಚಾರ ನಾನು ಕೇಳಬೇಡ ಕಣಣ್ಣ, ನನ್ಗೆ ಗೊತ್ತಿಲ್ಲ ಕಣಣ್ಣ, ನೀವು ಹಿಂಸೆ ಕೊಡಬೇಡ ಕಣಣ್ಣ.
ಹ್ಞೂ ನಾನು ಇದನ್ನೇ ಟೆಲಿಕಾಸ್ಟ್ ಮಾಡೋದು, ಇದನ್ನೇ ಟೆಲಿಕಾಸ್ಟ್ ಮಾಡೋದು, ಪ್ರಥಮ್ ರಿಯಾಕ್ಷನ್ ಅಂತೇಳಿ.
ಏನು ಇಲ್ಲ, ಅಯ್ಯೋ ನಿಮ್ಮ ಕೈ ಮುಗಿತೀನಿ ಬಿಟ್ಬಿಡೋಣ,
ಆದ್ರೆ ಏನಕ್ಕಂದ್ರೆ ಲಾಸ್ಟ್ ಟೈಮು ಅಪ್ಪು ಅಭಿಮಾನಿಗಳಿಗೂ darshan ಅಭಿಮಾನಿಗಳಿಗೂ ಇದಾದಾಗ ನೀವು ಪ್ರಾಮಾಣಿಕವಾಗಿ ನಿಂತ್ಕೊಂಡು ಮಾತಾಡಿದ್ರಿ.
ನಾನು ಬಿಟ್ಬಿಡೋಣ, ನಂಗೇನು ಇಲ್ಲ ಅಣ್ಣ. ನನ್ನ ಫೋನ್ ನೆಟ್ಟು ಬ್ಯಾಟ್ರಿ ಹೋಗೋಣ, ಬೆಳಗಿನ ಶೂಟಿಂಗ್ ಮಾಡಿ ಅಣ್ಣ.
ಹೌದಾ?
ನನ್ನ ಯಾಕಣ್ಣ ಹಿಂಗೆ ಸಿಕ್ಕಾಕ್ಸ್ತೀರ ಥೂ ಈ ಥರ ಮಾಡಿ. ಅಲ್ಲ, ಅವ್ರ ಕಡೆಯವ್ರು ಮೊದಲೇ ನನ್ನ ನೋಡಿದ್ರೆ ಪ್ರಥಮ್ ಬೇಕಾದ್ರೆ ಹೆಂಗೆ ಅಂದ್ರೆ ಅವ್ರಿಗೆ ಏನು ಗೊತ್ತಾ, ಪ್ರಥಮ್ ಕೆಟ್ಟವನು ಅನ್ಕೊಬಿಟ್ಟವ್ರು. ನಾನು ಏನು ಮಾಡ್ಲಪ್ಪ, ನನ್ ನಿಜವಾಗ್ಲೂ ಅಪ್ಪಂದು.
ಅಲ್ಲ ಪ್ರಥಮ್, ನಿಮ್ಗೊಂದು ಹೆಸರು ಕೊಟ್ಟಿದ್ದಾರೆ ಕರ್ನಾಟಕದ ಜನರು, ಒಳ್ಳೆ ಹುಡುಗ ಪ್ರಥಮ್ ಅಂತೇಳಿ.
ಹ್ಞೂ
ಒಳ್ಳೆ ಹುಡುಗ ಪ್ರಥಮ್ ಅಂತ ಹೇಳಿದಾಗ ಸೊ ಒಳ್ಳೇದೇನಾದ್ರು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ ಅಂತ.
ಅಯ್ಯೋ ನಿಮ್ಮ ಕಾಲಿಗೆ ಬೀಳಣ್ಣ,
ಸರಿ ಆಯ್ತು, ನಾನು ಒಂದೇ ಪ್ರಶ್ನೆ ಕೇಳೋದು ಹೋಗ್ಲಿ, darshan ಅವ್ರ ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ?
ಅಣ್ಣ, ನನ್ನನ್ನು ಬಿಟ್ಬಿಡಿ ಅಂತ ಹೇಳ್ತೀನಿ. ನೀವೇನಾದ್ರು ಮಾಡ್ಕೊಳ್ಳಿ, ನೀವು ಹೆಂಗಾರು ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಣ್ಣ, ಸತ್ತವ್ರಿಗೂ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ನೆಮ್ಮದಿ ಸಿಗ್ಲಿ, ನ್ಯಾಯ ಸಿಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಯಾರು ಮಾಡಿರ್ತಾರೋ ಅವ್ರಿಗಾಗ್ಲಿ.
ಹ್ಮ್
ನನ್ ಬಿಟ್ಬಿಡಿ, ನನ್ ಕೇಳಬೇಡಿ, ನನ್ಗೆ ಗೊತ್ತಿಲ್ಲ, ನಾನು 0 ಇದ್ರಲ್ಲಿ 0, ಪ್ರಥಮ್ಗೂ ಇದಕ್ಕೂ ಸಂಬಂಧ ಇಲ್ಲ, ಪ್ರಥಮ್ನ ಕೇಳಬೇಡಿ.
ಓಕೆ.
ಇದು ಮಾತ್ರ ಹೇಳ್ಬಿಡ್ತೀನಿ ಕಣ.
ಕೊಕೈನ್ ಯಾವಾಗ ರಿಲೀಸು?
ಅಣ್ಣ, ನೆನ್ನೆ ಮುಹೂರ್ತ, ಇವತ್ತು ಮದುವೆ ಆಗಿ ಮಕ್ಳು ಯಾವಾಗ ಅಂತ ಕೇಳೋದು ಹೆಂಗೆ ಹೇಳೋದು? ಹಂಗೆ ನನ್ನ ಪ್ರೆಗ್ನೆಂಟ್ನೇ ಮದುವೆ ಮಾಡ್ಕೋಬೇಕಾಯ್ತು. ಹೆಂಗಾರೆ ಆಯ್ತು ಅಂದ್ರೆ, ಇವತ್ತು ಮದುವೆ ಆಗಿದ್ಯಾ, ಮಕ್ಳು ಯಾವಾಗ ಅಂದ್ರೆ ನಾನು ಪ್ರೆಗ್ನೆಂಟ್ನೇ ಮದುವೆ ಆಗ್ಬೇಕಾಯ್ತು, 8-9 ತಿಂಗಳು ತುಂಬಿರೋಳನ್ನೇ ಮದುವೆ ಆಗ್ಬೇಕಾಯ್ತು.
ಸರಿ, ಕನ್ನಡ ಚಿತ್ರರಂಗಕ್ಕೆ ಇದೆಲ್ಲ ಒಂದು ಕೆಟ್ಟ ಹೆಸರಲ್ವಾ?
ಅದಕ್ಕೆ ಈಗ ಅಯ್ಯೋ ಅಣ್ಣ, ಎಲ್ಲೋದ್ರು ಅಲ್ಲೇ ಸಿಕ್ಕಾಕ್ತೀರ ಅಂತ ಗೊತ್ತು.
ಹ್ಮ್
ನೀವೇನ್ ಕೇಳಿದ್ರು ಅಷ್ಟೇ, ನಾನು ಅವನಲ್ಲ, ನನಗೆ ಗೊತ್ತಿಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ.
ಹ್ಮ್ ಇದು
ನಾನಂತೂ ಒಂದೇ ಒಂದು ಪದನೂ ಯಾವ ನಟರ ಬಗ್ಗೆನೂ ಮತ್ತೆ ಈ ಕೊಲೆ ಬಗ್ಗೆ ಅಂತೂ ನಾನು ಮಾತೇ ಆಡಕ್ಕಿಲ್ಲ. ನನ್ಗೇನು ಬೇಡ ಅಣ್ಣ, ಯಾಕಂದ್ರೆ ಏನ್ ಗೊತ್ತಾ, ನನ್ನ ಸಿನಿಮಾ ನಿರ್ಮಾಪಕರು ಹಾಕಿರ್ತಾರೆ, ಅವ್ರಿಗೆ ಇವ್ರು ಏನೂ ಗೊತ್ತಾಗಲ್ಲ, ಏನೇನೋ ಕಾಮೆಂಟ್ ಹಾಕ್ತಾರಣ್ಣ ಪಾಪ. ಅವ್ರ ನಂಬಿಕೆ ಗೆಲ್ಬೇಕು ನಾನು. ನೀವು ನನ್ನ ಜಾಗದಲ್ಲಿ ಅರ್ಥ ಮಾಡ್ಕೊಳ್ಳಿ, ನನಗೆ ಎಲ್ಲ ಗೊತ್ತು, ಗೊತ್ತಿಲ್ಲ ಅಂತಲ್ಲ. ಈಗ ಹಾಕಿ ನಾನು ಯಾಕೆ ಅಣ್ಣ ತೊಂದರೆ ಮಾಡಲಿ ಒಬ್ಬ ನಿರ್ಮಾಪಕನಿಗೆ? ಅವ್ನು ಎಲ್ಲಿಂದಲೋ ತಗೊಂಬಂದು ಹಾಕಿರ್ತಾನೆ ಕಣಣ್ಣ.
ಇಲ್ಲ ಪ್ರಥಮ್, ದೇಶ ವಿದೇಶ ಎಲ್ಲ ಮಾತಾಡ್ತಾ ಇದ್ದಾರೆ ಕರ್ನಾಟಕ ಇಂಡಸ್ಟ್ರಿ ಬಗ್ಗೆ, ಸ್ಯಾಂಡಲ್ವುಡ್ ಬಗ್ಗೆ, ಸೊ ಹಂಗಾಗಿ.
ಇಲ್ಲಿ ಅಣ್ಣ ನೋಡ್ರಣ್ಣ, ಒಂದು ಮಾಡಬೇಕು ಅಂತ ಒಳ್ಳೆ ಮನ್ಸು ಇಟ್ಕೊಂಡು ಹೇಳ್ದೆ ಒಂದು ಮದುವೆ ಡೈವರ್ಸ್ ವಿಚಾರಕ್ಕೆ.
ಹ್ಮ್ ಹ್ಮ್ ಹೌದು
ಯಾರು ಇಂಡಸ್ಟ್ರಿಯಲ್ಲಿ ಒಳ್ಳೇದು ಯೋಚನೆ ಮಾಡಲ್ಲ, ನಾವು ಯೋಚನೆ ಮಾಡಿದೆ, ಒಳ್ಳೆ ಇಂಟೆನ್ಷನ್ ಇತ್ತು ಮಾಡಿದೆ, ನನ್ನ ಮನಸ್ಸಲ್ಲಿ ಏನಿತ್ತು ಪ್ರಾಮಾಣಿಕವಾಗಿ ಟ್ರೈ ಮಾಡಿದೆ.
ಹೌದು ಹೌದು ಹೌದು.
ಬೇರೆಯವ್ರು ನಮ್ಗೆ ಯಾಕೆ ಬೇಕು ಅಂತಿರೋ ಜನಗಳ ಮಧ್ಯೆ.
ಹ್ಮ್
ಎರಡನೇದು, ಈ ವಿಚಾರ ಬಿಟ್ಬಿಡಿ, ನನ್ನ ಕೈಯಿಂದ ಶಕ್ತಿ ಮೀರಿ ಸಾಲ ಮಾಡಿ ಸಿನಿಮಾ ಮಾಡ್ತಾ ಇದ್ದೀನಿ ಕಣಣ್ಣ, ಹೌದ್ ತಾನೆ?
ಹ್ಮ್ ಹ್ಮ್
ಎಲ್ಲೋ ಒಂದ್ ಕಡೆ ಇನ್ವೆಸ್ಟ್ಮೆಂಟ್ ತಂದು ಅಣ್ಣ, ನನ್ಗೆ ಹೆಂಗಂತಾರೆ ಗೊತ್ತಾ ಜನರು, ತಿಂಗಳಲ್ಲಿ 3 ದಿನ ಕಾಲೇಜ್ ಫೆಸ್ಟ್ಗೆ ಹೋಗಿದ್ದು ಬಂದ್ಬಿಟ್ರೆ ಇನ್ನು 27 ದಿನ ಮನಗಿರಪ್ಪ, ನಿಂಗೆ ಯಾರು ಕೇಳ್ತಾರೆ ಅಂತಾರೆ.
ಹ್ಮ್ ಹ್ಮ್
ಇಲ್ಲ, ಸಿನಿಮಾಗಳು ನಡಿಬೇಕು, ಇಂಡಸ್ಟ್ರಿ ನಡಿಬೇಕು, ಜನಗಳ ಕಾರ್ಮಿಕರು ಕೆಲಸ ಮಾಡಬೇಕು, ಹಿರಿಯ ಕಲಾವಿದರು ಕೆಲಸ ಮಾಡಬೇಕು, ಅವ್ರ ಜೊತೆ ನಾನೊಂಚೂರು ಕಲ್ತ್ಕೋಬೇಕು ಅಂತ.
ಹ್ಮ್
ಅವ್ರ ಜೊತೆ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಎಲ್ಲೂ ಹೇಳಲ್ಲ ನಾನು, ಅವ್ರ ಜೊತೆ ಸಿನಿಮಾ ಕಲಿತಾ ಇದ್ದೀನಿ ಅಂತ ಹೇಳ್ಬೇಕು ಅಂತ ನಂಗೆ ಆಸೆ.
ಹ್ಮ್ ಹ್ಮ್
ಸಿನಿಮಾ ಮಾಡ್ಕಲಿ. ಈಗ ಆಕ್ಷನ್ ಮೂವಿ ಕೌರವ ವೆಂಕಟೇಶ್ ಅಣ್ಣ, ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮ ಮನ್ಸು ಮುಟ್ಕೊಂಡು ಮಾತಾಡೋಣ.
ಹ್ಮ್
1650 ಸಿನಿಮಾ ಫೈಟ್ ಮಾಸ್ಟರ್ ಆ ಮನುಷ್ಯ.
ಹ್ಮ್ ಹ್ಮ್
ಈ ಡಿಡ್ ಅಣ್ಣವರು, ಸಾರಿ ವಿಷ್ಣು ಸರು, ಅಂಬರೀಷು, darshan ಸರು, ಸುದೀಪ್, ಎಲ್ಲರಿಗೂ ಫೈಟ್ ಮಾಸ್ಟರ್ ಯಾರು?
ಹ್ಮ್
ಕೌರವ ವೆಂಕಟೇಶ್ ಅವರು.
ಹ್ಮ್
ಯಾರಾದ್ರೂ ಒಬ್ಬ ಅವ್ರನ್ನ ಡೈರೆಕ್ಟ್ ಮಾಡಿದ್ರಣ್ಣ?
ಹ್ಮ್ ಹ್ಮ್ ಹ್ಮ್
ಪ್ರಥಮೇ ಬರ್ಬೇಕಾಗಿ ಬಂತು. ನಾನೆಲ್ಲ ಸಾಲ ಮಾಡಿದೆ, ಚಾಲೆಂಜಸ್ ತೊಗೊಂಡೆ, ರಿಸ್ಕ್ ತೊಗೊಂಡೆ, ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನೀವು ನನ್ನ ಒಪ್ಕೋತಿರೋ ಹೇಟ್ ಮಾಡ್ತೀರಿ ನಂಗೆ ಗೊತ್ತಿಲ್ಲ ಕಣಣ್ಣ.
ಹ್ಮ್
1600 ಸಿನಿಮಾ ಮಾಡಿದ ಮಾಸ್ಟ್ರೇ, ನೀವು ಇದಕ್ಕೆ ಸೀಮಿತವಾಗಬೇಡಿ, ಒಂದು ಒಳ್ಳೆ ಆಕ್ಷನ್, ವಿಶೇಷವಾದ ಪೇಟ್ರಿಯಾಟಿಸಮ್ ಬಗ್ಗೆ ಒಂದು ಒಳ್ಳೆ ಕತೆ ಕೊಡ್ತೀನಿ, ಮಾಡೋಣ, ಡ್ರಗ್ ಮಾಫಿಯಾ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಸರಿ ಪ್ರಥಮ್ ಆಯ್ತು, ನಿಂತ್ಕೊಂಡು ಯಾರಣ್ಣ ಮಾಡ್ತಾರೆ ಈ ಸಮಯದಲ್ಲಿ?
ಹ್ಮ್ ಹ್ಮ್ ಕರೆಕ್ಟ್.
ಯಾರು ಮಾಡ್ತಾರಣ್ಣ? ನೀವು ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಕೂತ್ಕೊಂಡು ಕೆಟ್ಟ ಕಾಮೆಂಟ್ ಹಾಕಿ ನಾನು ಏನು ಹೇಳ್ದಣ್ಣ? ಇದ್ರ ಮಧ್ಯದಲ್ಲಿ ಕೆಟ್ಕೊಂಡು ಆ ಕೊಲೆ ಬಗ್ಗೆ ಮಾತಾಡಿ, ಅಲ್ಲಿ ಆಗಿದ್ರ ಬಗ್ಗೆ ಸರಿನಾ?
ಹ್ಮ್ ಹ್ಮ್ ಹ್ಮ್
ಅಷ್ಟಕ್ಕೂ ಆ ಬಗ್ಗೆ ಹೆಣ್ಣಿನ ಬಗ್ಗೆ ಗೊತ್ತಾಗಲ್ವ? ಗೊತ್ತು ಅಣ್ಣ, ನಂಗೂ ಗೊತ್ತು.
ಹ್ಮ್
ನಮ್ಮ ಕೇಳಬೇಡಿ ಅಣ್ಣ ಈ ಸಲ, ಯಾಕೆಂದ್ರೆ ನಾನು ಶಕ್ತಿಹೀನನಾಗಿದ್ದೀನಿ, ನನ್ನೇ ಹಿಂಡಬೇಡಿ, ಹಿಡ್ಕೊಂಡು ಹಿಂಡಿ ಅದಕ್ಕೆ ಅಂತ ಬೇರೆಯವ್ರು ಕೇಳಿ ಎಲ್ಲದಕ್ಕೂ ಪ್ರಥಮ ಹಿಡ್ಕೊಂಡು ಯಾಕೆ ಹಿಡಿಯೋದು?
ಹ್ಮ್ ಹ್ಮ್
ಪ್ರಥಮನೇ ಹಿಡ್ಕೊಬಿಟ್ರೆ ಹೆಂಗೆ?
ಪ್ರಥಮ್ ಪ್ರಥಮ್ ಒಳ್ಳೆ ಹುಡುಗ, ಅದಕ್ಕೆ.
ಒಳ್ಳೆ ನನ್ ಬಿಟ್ಬಿಡಪ್ಪ, ನನ್ನ ಸವಾಸನ ಬೇಡ, ನನ್ನ ಸವಾಸನ ಮಾಡಬೇಡಿ, ಬಿಟ್ಬಿಡೋಣ.
ನಿಮ್ಮ ಧರ್ಮಪತ್ನಿನ ಹಾಕೊಂಡು ಏನಾದ್ರು ಸಿನಿಮಾ ಮಾಡೋ ಸಾಧ್ಯತೆಗಳಿದೆ ಮುಂದೆ?
ಅಯ್ಯೋ ಅಣ್ಣ, ಇಡಣ್ಣ, ದಯವಿಟ್ಟು ಏನೂ ಇಲ್ಲ ಕಣ್ಣ. ಅವ್ರ ಪಾಡ್ ಅಣ್ಣ, ನಾನು ಅವ್ರು ಎಲ್ಲೂ ಕಾರ್ಯಕ್ರಮಕ್ಕೆ, ಅವ್ರು ನನ್ನ ಕಾರ್ಯಕ್ರಮಕ್ಕೆ ಮುಹೂರ್ತಕ್ಕೆ ಕರೆದೆ ಬರಲ್ಲ ಕಣ್ಣ. ಏನಂದ್ರು ಗೊತ್ತಾ, ನನಗೆ ಸಿನಿಮಾನೇ ಬೇರೆ, ನಂಗೆ ಸಿನಿಮಾ ಕೆಲವು ಖುಷಿಯಾದಾಗ ನೋಡ್ತೀನಿ, ನಿಮ್ಮ ಸಿನಿಮಾಗಳನ್ನ ನೋಡ್ತೀನಿ.
ಹಾಂ ಹಾಂ ಹ್ಞೂ
ಬಟ್ ಈ ಮುಹೂರ್ತದಲ್ಲಿ ಇದೆಲ್ಲ ತೋರ್ಪಡಿಕೆ, ಆ ಒಂದು ಶ್ರಮ ನೀವು ಇದಾಕಿರ್ತೀರ, ಅದನ್ನ ಎನ್ಕ್ಯಾಶ್ ಮಾಡೋದು ಇದು ಯಾವುದನ್ನ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ನಂದೇ ಆದ ಖುಷಿ ಎಲ್ಲೋ ಇದೆ.
ಹ್ಞೂ
ನೆಕ್ಸ್ಟ್ ಮುಂದಕ್ಕೆ ಅನ್ಸಿದ್ರೆ ನಾನು ಖಂಡಿತ ಬರ್ತೀನಿ.
ಹ್ಞೂ
ಆಡಿಯೋ ಲಾಂಚ್ಗೆ ಯಾವತ್ತ ನನಗೆ ಮನ್ಸು ಅನ್ಸಿದ್ರೆ ಬರ್ತೀನಿ.
ಹ್ಞೂ ಹ್ಞೂ
ಸಿನಿಮಾಗೂ ನನಗೂ ಬೇರೆ. ನೀವು ಸಿನಿಮಾ ಬಗ್ಗೆ ನನ್ನ ಕೇಳಲ್ಲ ಅಂತ ಹೇಳಿದ್ದೀರಾ, ಹಾಗೆ ನಾನು ನಿಮ್ಮ ಸಿನಿಮಾಗೆ ತಲೆ ಹಾಕಲ್ಲ ಅಂತ ಹೇಳಿದ್ದೀನಿ.
ಹ್ಞೂ
ಹಂಗಂದ್ಮೇಲೆ ನಾನೇ ಬಂದು ಎಲ್ಲ ಮೂವೆಲ್ಲ ಸ್ಟೋರಿ ಮಾಡ್ದಂಗೆ ಬರಲ್ಲ ಅಂತ.
ಹ್ಞೂ ಮ್ಯಾರೇಜ್ ಲೈಫ್ ಚೆನ್ನಾಗಿ ಹೋಗ್ತಿದ್ಯಾ?
ಎಲ್ಲ ಚೆನ್ನಾಗಾಗಿದೆ.
ಹ್ಞೂ ಓಕೆ. ಈ ಕೊನೆಯದಾಗಿ ಈ ಸತ್ತಿರೋ ಹುಡುಗ ಸತ್ತಿರೋ ಅವ್ರ ಫ್ಯಾಮಿಲಿಗೆ ಏನು ಹೇಳ್ತೀರಿ?
ನಿಮ್ಮ ಕೈ ಮುಗಿತೀನಿ ಅಣ್ಣ. ಅವ್ರ ತಾಯಿ, ಆ ತಾಯಿಗೆ ನನ್ನ ಕೈಲಿ ನಾನೇನೋ ಒಂದು ಮಾತು ಹೇಳಲ್ಲ ಅಣ್ಣ.
ಹ್ಞೂ ಹ್ಞೂ
ನೆಕ್ಸ್ಟು ಯಾರಾದರೂ ಈವೆಂಟಿಗೆ ಕರೆದ್ರೆ ಅಣ್ಣ, ಆ ದುಡ್ಡನ್ನ ತಾಯಿ ಫ್ಯಾಮಿಲಿಗೆ ಕೊಡ್ತೀನಿ ಅಣ್ಣ.
ಹಾಂ
3 ಈವೆಂಟ್ದು ದುಡ್ಡಲ್ಲಿ ಕೊಡ್ತೀನಿ, ಅದಂತೂ ನಿಜ.
okay, very good very good very good.
ನನ್ನ ಹತ್ರ ದುಡ್ಡಿಲ್ಲ ಅಣ್ಣ, ನನ್ನ ಹತ್ರ ದುಡ್ಡಿಲ್ಲ ಅಣ್ಣ ಈಗ.
ಹ್ಞೂ ಹ್ಞೂ
ಅಣ್ಣ ನಾನಂತೂ ಕೈಯಿಂದ ಯಾರಿಗೂ ಕೊಡಲ್ಲ ಅಣ್ಣ, ಯಾಕೆ ನಂತೂ ಇಲ್ಲ ಕಣಣ್ಣ.
ಇಲ್ಲ ಅದು ಹ್ಞೂ
ನಿಮಗೆ ಗೊತ್ತಲ್ವ, ನೀವು ಬಂದು ನೋಡಿದ್ರಿಲ್ವ ಮೊದಲನೇ ಸಲ?
ಹೌದು.
ಬಿಡಿ ಅದೆಲ್ಲ ಏನು ಹೇಳೋದು, ಬಿಡಿ ಜನಗಳಿಗೆ ಏನು ಹೇಳೋದು.
ಹ್ಞೂ ಓಕೆ, ಒಳ್ಳೇದಾಗಲಿ ಸಿನಿಮಾಗೆಲ್ಲ, ಆಲ್ the best. ನಾಡಿನ ಜನರು ಪ್ರೀತಿ ವಿಶ್ವಾಸ ನಿಮಗಿರುತ್ತೆ.
ಓಕೆ ಅಣ್ಣ, ನಿಮ್ಗೆ ಅಣ್ಣ ನೀವು ಏನು ಹೇಳಿದ್ರು ಕಟ್ಟು ಮಾಡಲ್ಲ.
ಹ್ಞೂ
ನಾ ಏನು ಹೇಳಿದ್ರು ಅದು ಮಾಡ್ಬೇಡ ಅದೇ ಮಾಡ್ತೀನಿ, ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಂಡು ಹಾಕೊಂಡು ನಾನು ಏನು ಬೇಜಾರು ಮಾಡ್ಕೊಳ್ಳ. ಯಾಕಂದರೆ ನೋಡಿರದೇ ಉಂಟಂತೆ, ಆಗಿರೋದು ಉಂಟಂತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಅಟ್ಲೀಸ್ಟ್ ನೀವು ಮಾತಾಡಬೇಕು ನಿರೀಕ್ಷೆ ಇಟ್ಕೊಂಡಿರ್ತೀರ.
ಹ್ಞೂ
ಈಗ ಅದನ್ನ ನಾನು ಕಟ್ ಮಾಡು, ಅದು ಮಾಡಬೇಡಿ, ಇದು ಮಾಡಬೇಡಿ ಅಂದರೆ ನಿಮ್ಮ ಪತ್ರಿಕಾ ಸ್ವಾತಂತ್ರ್ಯ ಕಿತ್ಕೊಂಡಂಗಾಯ್ತೆ.
ಹ್ಞೂ
ನೀವು ಏನು ಬೇಕು ಮಾಡೋಣ, ನಾನು ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ, ನಿಮ್ಮ ಖುಷಿ ಕಣಣ್ಣ.
ಹ್ಞೂ ಹ್ಞೂ
ಬಟ್ ನೆಕ್ಸ್ಟು ಮಾತ್ರ ಈ ಸಲ ನೆಕ್ಸ್ಟು ಇನ್ನೊಂದು ಸಲ ಚುಚ್ಚಬೇಕಾದ್ರೆ ಹೇಳ್ಬಿಟ್ಟು ಚುಚ್ಚೋಣ, ಒಂಚೂರು ತಡ್ಕೊಳಕ್ಕೆ ಶರೀರ ತಡ್ಕತ್ತೆ. ಹೇಳ್ಬಿಟ್ಟು ಬೇಡ ಬಿಡಪ್ಪ ದಯವಿಟ್ಟು. ನಂಗೆ ಗೊತ್ತಿಲ್ಲ, ನಾನೇನೋ ಫ್ಲೋಲ್ಲಿ ಮಾತಾಡ್ಬಿಟ್ಟಿರ್ತೀನಿ, ಅದೇನೋ ಆಗ್ಬಿಡುತ್ತೆ. ಈ ಸಲ ಅಂಥದ್ದೇನೋ ಮಾತಾಡಿಲ್ಲ, ನಂಗೆ ಏನಾದ್ರು ಮಾತಾಡಿದ್ದೀನಿ ನಾನು. ಮಾತಾಡಿದರೆ ಎಂಥದ್ದೇನಾದ್ರು ಪದಗಳಿದ್ರೆ ಮ್ಯೂಟ್ ಹಾಕ್ಬಿಟ್ಟು ಹಾಕ್ಬಿಡೋಣ. ಇಲ್ಲದೆ ನನಗೆ ಜನ ಏನು ಅನ್ಕೋತಾರೆ ಗೊತ್ತಾ, ಜನ ಸತ್ಯ ತಿಳ್ಕೊಳ್ಳ ಏನೇನೋ ಅನ್ಕೋತಾರಣ್ಣ.
ಅಂಥದ್ದೇನು ಮಾತಾಡಿಲ್ಲ ಪ್ರಭು, ನೀವು ಕರೆಕ್ಟಾಗಿ ಮಾತಾಡಿದ್ರೆ.
ಸರಿ ಅಣ್ಣ, ನಿಮ್ಗೆ ಇಷ್ಟ ಬಂದಾಗ ಹಾಕೋಣ.
ಯಾಕಂದರೆ ಓಕೆ.
ನಾನಂತೂ ಯಾವುದಕ್ಕೂ ಅಡ್ಡ. ಯಾಕೆಂದ್ರೆ ಏನಾಯ್ತು ಗೊತ್ತಾ, ಒಂದು ವೀಡಿಯೋ ಬೈಟ್ ಇದಕ್ಕೆ ಕೇಳಿದ್ರು ಅದು ಕೊಡ್ಲ, ಅಟ್ಲೀಸ್ಟ್ ಹಾಕಿರೋದನ್ನು ಹಾಕ್ಬೇಡ ಅಂತ ನೀವು ಅಂತ ಅನ್ಕೋತೀರ.
ಹ್ಞೂ ಹೌದು.
ಅದಕ್ಕೆ ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಅಣ್ಣ, ನಾನು ಯಾವುದೂ ಬೇಜಾರು ಮಾಡ್ಕೊಳ್ಳಿ. ಏನಾದ್ರು ತುಂಬ ತಪ್ಪಾಗಿರೋ ಮಾತಾಡ್ಬಿಟ್ರೆ ನೋಡೋಣ, ಯಾಕೆ ನಂದು ಕರಿಯರ್ ಐತೆ ಕಣ, ನಾನು ಏನು ತಪ್ಪಾಗಿ ಮಾತಾಡಲ್ಲ. ಬಟ್ ಏನಾದರೂ ಅಟ್ಲೀಸ್ಟ್ ಏನು ಗೊತ್ತಾ, ಇರೋದನ್ನು ಜನ ಅರ್ಥ ಮಾಡ್ಕೊಳ್ಳೋದು, ಅದೇನೋ ತಿರುಗಿ ಚಚ್ಬಿಟ್ರೆ ನಾನು ಏನು ಗೊತ್ತಾ, ನಾನಂತೂ ಒಂದೇ ಮಾತು ನನ್ನ ಅವ್ರ ಬಗ್ಗೆ.
ಏನು ಗೊತ್ತಾ, ಪ್ರಥಮ್ ಪಟ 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 ಅಂತ ಮಾತಾಡ್ತಾರೆ, ಒಳಗಡೆ ಒಂದು ಹೊರಗಡೆ ಒಂದು ಮಾತಾಡಲ್ಲ. ಅದು ಜನರಿಗೆ ಗೊತ್ತಿದೆ, ಕೆಲವೊಬ್ರಿಗೆ ಅದು ಅರ್ಥ ಆಗಲ್ಲ ಅಷ್ಟೇ ಪ್ರಥಮ್.
ಅಯ್ಯೋ ಬಿಡೋಣ, ನನ್ನ ದಯವಿಟ್ಟು ಕಡಿಮೆ ಕೆಟ್ಟವನು ಮಾಡೋಣ, ಒಳ್ಳೆ ಹುಡುಗ ಅಂತಿದ್ದಲ್ಲಿ ಕಡಿಮೆ ಕೆಟ್ಟವನು ಅಂತಾನೆ ಒಳ್ಳೆ ಹುಡುಗ ಅಷ್ಟೇ.
ಹ್ಞೂ
ಅಂದಮೇಲೆ ಹಂಗಂದ್ಮೇಲೆ ನೀವು ಇದನ್ನ ಮಾಡಿಸ್ಬಿಟ್ಟು ನೀವು ತಮ್ನೇಲ್ಗಳು ಮಾತ್ರ ಶಾಕಿಂಗ್ ಹಾಕ್ಬೇಡಿ ಕಣಣ್ಣ ದಯವಿಟ್ಟು.
ಆಯ್ತು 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 ಪ್ರಥಮ್.
ಇಂಥ ಮಾತ ಹೇಳೋದು, ಇಂಥ ಮಾತು ಅಯ್ಯಯ್ಯೋ ಅಂತ ಹಾಕೋದೆಲ್ಲ ಬಿಡಿ. ನಿಮ್ಗೆ ಒಳ್ಳೇದಾಗ್ಲಿ ಅಣ್ಣ, ನಾನು ಬಿಟ್ಬಿಡಿ.
ಓಕೆ
ನನಗೂ ಸಮಸ್ಯೆ ಆಗದಿದ್ದಾಗ ಯಾರಿಗೂ ನಾನು ಸಮಸ್ಯೆ ಮಾಡಿಲ್ಲ ಅಂದಮೇಲೆ ನನಗೂ ಆಗ್ಬಾರ್ದಲ್ವ ಅಣ್ಣ.
ಓಕೆ ಪ್ರಥಮ್, ಹ್ಞೂ ಒಳ್ಳೇದಾಗಲಿ.
ಒಳ್ಳೇದಾಗ್ಲಿ ಅಣ್ಣ.
Thank you Pratham, thank you.